ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವ ವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ನಮಸ್ತೆ ವೀಕ್ಷಕರೇ, ನಕ್ಷತ್ರವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಷಯ ಚಂದ್ರಗ್ರಹ, ಚಂದ್ರಗ್ರಹ ಕೊಡುವ ರೋಗಗಳು. ನೋಡಿ ವೀಕ್ಷಕರೇ, ಲಗ್ನದಿಂದ ಈ ಮನೆಗಳಲ್ಲಿ ಚಂದ್ರ ಕುಳಿತಿದ್ದರೆ ಮಾತ್ರ ಡಿಗ್ರಿ ವೈಸ್ ನೋಡಬೇಕು ವೀಕ್ಷಕರೇ. ಡಿಗ್ರಿ ವೈಸು ಸರಿಯಾಗಿ ಚಂದ್ರ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ನಾಲ್ಕನೇ ಮನೆ ಅಥವಾ ಹತ್ತನೇ ಮನೆಯಲ್ಲಿ ಕುಳಿತಿದ್ದರೆ ಅದರ ಅನುಸಾರವಾಗಿ ನಿಮಗೆ ಚಂದ್ರ ರೋಗಗಳನ್ನು ತಂದುಕೊಡ್ತಾನೆ ವೀಕ್ಷಕರೇ. ಇದ್ರ ಬಗ್ಗೆ ನಾನು ಗುರುಗ್ರಹದ ವಿಡಿಯೋ ಮಾಡಬೇಕಾದ್ರೆ ಹೇಳಿದ್ದೀನಿ. ಸೊ ಅದರಿಂದ ಇದನ್ನು ನೀವು ಓದ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಚಂದ್ರಗ್ರಹ ಬಂದು ಮನಸ್ಸಿಗೆ ಕಾರಕ. ಫಸ್ಟು ಮನಸ್ಸನ್ನು ವೀಕ್ ಮಾಡಿಬಿಡ್ತಾನೆ ಅವನು, ಓಕೆನಾ? ಆಮೇಲೆ ದೇಹದ ಮೇಲೆ ಪರಿಣಾಮವನ್ನು ಬೀರ್ತಾನೆ. ಈಗ ನೋಡೋಣ ಬನ್ನಿ. ನಿದ್ರಾಹೀನತೆ, ಇನ್ಸೋಮಿಯಾ. ಎಷ್ಟೇ ಟಯರ್ಡ್ ಆಗಿರಲಿ, ಏನೇ ಮಾಡಿರಲಿ, ನಿದ್ರೆನೇ ಬರಲ್ಲ ರಾತ್ರಿ. ಎಷ್ಟೇ ಮೊಬೈಲ್ ನೋಡಿ ಏನೇ ಮಾಡಿ ನಿದ್ದೆನೇ ಬರಲ್ಲ. ಇದನ್ನು ಚಂದ್ರಗ್ರಹ ತಂದು ಕೊಡ್ತಾನೆ. ಯಾಕಂದರೆ ಆಲೋಚನೆಗಳನ್ನು ಆಲೋಚನೆಗಳು ಬರ್ತಾನೇ ಇರ್ತದೆ. ಬರ್ತಾ ಇರುವಂತಹ ಆಲೋಚನೆಗಳನ್ನು ತಡೆದು ನಿಲ್ಸೋಕ್ಕಾಗಲ್ಲ. ಇದು ಚಂದ್ರ ಕೊಡುವಂಥ ರೋಗಗಳು ವೀಕ್ಷಕರೇ. ಮನಸ್ಸಿನ ಗೊಂದಲದ ಮನಸ್ಥಿತಿ, ಕ್ಲಾರಿಟಿನೇ ಇರಲ್ಲ ಅವ್ರಿಗೆ, ಸಮಾಧಾನನೇ ಇರಲ್ಲ, ಅತೃಪ್ತಿ ಅನ್ನೋದು ಇದ್ದೇ ಇರುತ್ತೆ, ಆಯಿತಾ? ಒಂದು. ನೆಕ್ಸ್ಟು ಅಸ್ಪಷ್ಟತೆಯ ಕೊರತೆ, ಕ್ಲಾರಿಟಿ ಇರಲ್ಲ, ಸ್ಪಷ್ಟತೆ ಇರಲ್ಲ, ಓಕೆನಾ? ಇದನ್ನು ಚಂದ್ರಗ್ರಹ ಕೊಡ್ತಾನೆ ವೀಕ್ಷಕರೇ. ನೆಕ್ಸ್ಟು ಸ್ತನ ಸಂಬಂಧಿತ ಸಮಸ್ಯೆ, ಬ್ರೆಸ್ಟ್ ಪ್ರಾಬ್ಲಮ್ಮು. ಇದು ಒಂದು ಸ್ತನ ಕ್ಯಾನ್ಸರ್ ಅಂತಲೂ ತಗೋಬೋದು, ಅಥವಾ ಸ್ತನಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಥರ ಸಮಸ್ಯೆ ಇರಲಿ ಅದನ್ನೆಲ್ಲ ಚಂದ್ರ ಗ್ರಹ ಕೊಡ್ತಾನೆ ವೀಕ್ಷಕರೇ. ಮತ್ತು ಮೂರನೆಯದಾಗಿ ಪ್ರಜ್ಞಾಹೀನತೆ, ಕೋಮಾ, ಅನ್ಕಾನ್ಸಿಯಸ್. ಇದನ್ನು ಪ್ರಜ್ಞೆನೇ ಕಳ್ಕೊಂಬಿಡ್ತಾನೆ ಒಬ್ಬ ವ್ಯಕ್ತಿ. ಏನಾದರೂ ಒಂದು ಆಕ್ಸಿಡೆಂಟ್ ಆಗಿರುತ್ತೆ ಅಥವಾ ತಲೆಗೆ ಪೆಟ್ಟು ಬಿದ್ದು ಬಿದ್ದಿರುತ್ತೆ, ಪ್ರಜ್ಞೆ ಕಳ್ಕೊಂಬಿಡ್ತಾನೆ, ಕೋಮಾಗೆ ಹೋಗ್ಬಿಡ್ತಾನೆ. ಇದಕ್ಕೂ ಚಂದ್ರ ಕಾರಣ ಆಗ್ತಾನೆ ವೀಕ್ಷಕರೇ. ಕೈ ಒದ್ದೆ ಆಗುವುದು, ವೆಟ್ಟಿಂಗ್ ಇನ್ ಹ್ಯಾಂಡ್. ಯಾವಾಗಲೂ ಕೈ ಬೇವ್ರುತ್ತಾ ಇರುತ್ತೆ, ಒದ್ದೆ ಆಗ್ತಾ ಇರುತ್ತೆ. ಮತ್ತು ಅವರು ಕೋಲ್ಡ್ ಬಾಡಿಯವರಾಗಿರ್ತಾರೆ, ಜಾಸ್ತಿ ಶೀತ, ಕೆಮ್ಮು, ಕಫ ಇದೆಲ್ಲ ಜಾಸ್ತಿ ಇರುತ್ತೆ. ಇದನ್ನು ಚಂದ್ರಗ್ರಹ ಕೊಡ್ತಾನೆ ವೀಕ್ಷಕರೇ. ನೆಕ್ಸ್ಟು ಭಯ, ಫಿಯರ್ ಆ್ಯಂಡ್ ಫೋಬಿಯಾ, ಭಯ, ಆತಂಕ, ತಳವಳ. ಒಂಥರ ಏನು ಮಾಡ್ತಾರೆ ಕೆಲವೊಬ್ಬರು, ಸುಮ್ಮ ಸುಮ್ಮನೆ ಏನು ರೀಸನ್ ಇರೋಲ್ಲ, ಏನೋ ಈಗ ನನಗೇನಾರು ಆಗ್ಬಿಡುತ್ತಾ, ನನಗೆ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತೀನ, ನನಗೆ ಆಕ್ಸಿಡೆಂಟ್ ಆಗ್ಬಿಡುತ್ತಾ, ಯಾರಾದರೂ ಫೋನ್ ಮಾಡ್ತಾರಾ, ಬೈತಾರಾ, ಏನಾದರೂ ತಪ್ಪು ಮಾಡಿದ್ದೀನ ನಾನು, ಈ ಥರ ಸುಮ್ಮ ಸುಮ್ಮನೆ ಅನ್ವಾಂಟೆಡ್ ಆಗಿ ಭಯ ಪಡ್ತಾನೇ ಇರ್ತಾರೆ. ಈ ಭಯ ಪಡಿಸೋದೇನು ಹೇಳಿ? ನಮ್ಮ ಮೈಂಡು, ನಮ್ಮ ಮನಸ್ಸು, ಓಕೆನಾ? ಇದನ್ನು ಚಂದ್ರಗ್ರಹ ಕೊಡ್ತಾನೆ. ಅವರಿಗೆ ಆ್ಯನ್ಸೈಟಿ ಮತ್ತು ಪ್ಯಾನಿಕ್ ಅಟ್ಯಾಕ್ ಆ ಕೂಡ ಆಗುತ್ತೆ. ಈಗಿನ ಒಂದು ಜೀವನ ಶೈಲಿಯಲ್ಲಿ ಎಲ್ಲರಿಗೂ ಸಾಮಾನ್ಯವಾಗಿ ಪ್ಯಾನಿಕ್ ಅಟ್ಯಾಕು ಆಗ್ತಾ ಇದೆ, ಆ್ಯನ್ಸೈಟಿ ಆಗ್ತಾ ಇದೆ. ಇದಕ್ಕೆ ಕಾರಣ ಚಂದ್ರಗ್ರಹ ವೀಕ್ಷಕರೇ. ಮತ್ತು ಖಿನ್ನತೆ, ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಅವರು. ಖಿನ್ನತೆ ಅಂದರೆ ಮಾನಸಿಕ ಖಿನ್ನತೆ. ಏ ಯಾಕೆ ಆ ಥರ ಹೋಗ್ತಾರೆ ಅಂದರೆ ಭೀತಿ, ಅವ್ರಿಗಿರೋವಂಥ ಭೀತಿ ಇರುತ್ತೆ, ಯಾವುದ್ರಲ್ಲೂ ಧೈರ್ಯ ಇರಲ್ಲ. ಮತ್ತು ತಿರಸ್ಕಾರ, ಏನು ಮಾಡೋಕ್ಕೂ ಅವ್ರು ರೆಡಿ ಇಲ್ಲ, ಏನು ಕೊಟ್ಟರು ರೆಡಿ ಇಲ್ಲ, ನನಗೇನು ಬೇಡ, ನನಗೇನು ಬೇಡ, ಏನು ಬೇಡ, ಎಲ್ಲ ತಿರಸ್ಕಾರ ಮಾಡ್ತಾರೆ. ಮತ್ತು ಸಾಮಾನ್ಯ ಕೆಮ್ಮು ಮತ್ತು ಶೀತ, ಈ ಒಂದು ಕಾಯಿಲೆಯನ್ನು ಚಂದ್ರಗ್ರಹ ಕೊಡ್ತಾನೆ ವೀಕ್ಷಕರೇ. ಕಳಪೆ ರಕ್ತ ಪರಿಚಲನೆ. ಯಾಕೆ ಚಂದ್ರಗ್ರಹಕ್ಕೆ ರಕ್ತ ಪರಿಚಲನೆ ತಗೊಂಡಿದ್ದಾರೆ ಅಂದರೆ ರಕ್ತಕ್ಕೆ ಮಂಗಳ ಗ್ರಹನೂ ಕಾರಣವಾಗ್ತಾನೆ, ಓಕೆನಾ? ಆದರೆ ಚಂದ್ರಗ್ರಹನೂ ಕಾರಣವಾಗ್ತಾನೆ. ಯಾಕಂದರೆ ಚಂದ್ರಗ್ರಹ ಬಂದು ನಮ್ಮ ದೇಹದಲ್ಲಿರುವ ದ್ರವಗಳಿಗೆ ಕಾರಣ. ದ್ರವಗಳು, ರಕ್ತನೂ ಒಂದು ದ್ರವ ಮತ್ತು ನೀರು ಒಂದು ದ್ರವ. ಅದರಿಂದ ಕಳಪೆ ರಕ್ತ ಪರಿಚಲನೆಯನ್ನು ಮಾಡ್ತಾನೆ. ಪೂರ್ ಬ್ಲಡ್ ಸರ್ಕ್ಯುಲೇಷನ್ಗೆ ಕಾರಣವಾಗ್ತಾನೆ ಚಂದ್ರ. ಮತ್ತು ಹೃದಯ ಸಮಸ್ಯೆ, ಹಾರ್ಟ್ ಇಶ್ಯೂ. ನೋಡಿ, ಹೃದಯ ಸಮಸ್ಯೆ ರಿಯಲ್ ಆಗಿ ಅವನಿಗೆ, ಆ ವ್ಯಕ್ತಿಗೆ ಹೃದಯ ಸಮಸ್ಯೆ ಇದೆ, ಹೃದಯ ರೋಗ ಇದೆ, ಹಾರ್ಟಲ್ಲಿ ಏನೋ ಹೋಲಿದೆ, ಅಥವಾ ಒಂದು ಏನೋ ಕೊಲೆಸ್ಟ್ರಾಲು ಜಾಸ್ತಿ ಆಗ್ಬಿಟ್ಟೈತೆ, ಸ್ಟೆಂಟ್ ಹಾಕ್ಸ್ಬೇಕು, ಇದೆಲ್ಲ ಬಂದು ಸೂರ್ಯಂದು. ಬಟ್ ಚಂದ್ರನಿಗೂ ಯಾಕೆ ತಗೋತೀವಿ ಅಂತಂದರೆ, ಚಂದ್ರ ಏನು ಮಾಡ್ತಾನೆ, ಭಯ ಭಯ ಪ್ಯಾನಿಕ್ ಅಟ್ಯಾಕ್. ನಾನು ಈಗ ನೋಡಿ ಈಗಾಗಲೇ ಹೇಳಿದ್ದೀನಿ, ಪ್ಯಾನಿಕ್ ಅಟ್ಯಾಕು, ಆ್ಯನ್ಸೈಟಿ, ಈ ಥರ ಭಯ ಆದಾಗ ಏನಾಗುತ್ತೆ, ಹೃದಯದ ಬಡಿತ ಒಂದೊಂದು ಸತಿ ಸುಮ್ಮ ಸುಮ್ಮನೆ ಡಗ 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 ಅಂತ ಜಾಸ್ತಿ ಆಗ್ಬಿಡುತ್ತೆ, ಓಕೆನಾ? ಅವ್ರ ರೀಸನ್ನೇ ಗೊತ್ತಿರಲ್ಲ, ಸ್ವಲ್ಪ ಡೌನ್ ಆಗುತ್ತೆ, ಆತಂಕಕ್ಕೊಳಗಾಗ್ತಾ ಇರ್ತಾರೆ ಅವರು. ಭಯ ಭೀತಿ ಅನ್ನೋದು ಅವ್ರಿಗೆ ಕಾಡ್ತಾ ಇರುತ್ತೆ. ಈ ಕಾರಣದಿಂದ ಹೃದಯ, ಅವರೇನಂತಾರೆ, ನನಗೇನೋ ಹಾರ್ಟ್ ಪ್ರಾಬ್ಲಮ್ ಇದೆ, ನನಗೆ ಯಾಕೋ ಹೃದಯ ಬಡ್ಕೊತೈತೆ ಡವ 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 ಅಂತ ಅಂತ ಹೇಳ್ತಾರೆ. ಆದರೆ ಹೃದಯಕ್ಕೇನು ಆಗಿರಲ್ಲ, ಅದರದ್ದು ಏ ಹೃದಯದ ಬಡಿತ ಏರಿಳಿತ ಆಗ್ತಾ ಇರುತ್ತೆ. ಇದಕ್ಕೆ ಚಂದ್ರ ಕಾರಣವಾಗ್ತಾನೆ ವೀಕ್ಷಕರೇ. ಮತ್ತು ಚೈತನ್ಯದ ಕೊರತೆ, ಸೋಮಾರಿತನ, ಏನು ಮಾಡೋಕ್ಕೂ ಮನಸ್ಸಿಲ್ಲ, ಊಟ ಮಾಡೋಕ್ಕೂ ಮನಸ್ಸಿಲ್ಲ, ನಿದ್ರೆ ಮಾಡೋಕ್ಕೂ ಮನಸ್ಸಿಲ್ಲ, ಏನು ಓದೋಕ್ಕೂ ಮನಸ್ಸಿಲ್ಲ, ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ, ಮನಸ್ಸೇ ಇಲ್ಲ. ಎಲ್ಲದರಲ್ಲೂ ಚೈತನ್ಯದ ಕೊರತೆ, ಸೋಮಾರಿತನ ಕಾಡುತ್ತೆ. ನೋಡಿ ಇಲ್ಲಿ ಬರೆದಿದ್ದೀನಿ, ಚಿಂತೆ, ಯಾವಾಗಲೂ ಚಿಂತೆ ಮಾಡ್ತಾ ಇರ್ತಾರೆ. ಮತ್ತು ಬೇಸರ, ಜೀವನವೇ ಬೇಡ ಇವ್ರಿಗೆ, ಆ ಥರ ಬೇಸರವನ್ನು ತಂದು ಕೊಟ್ಬಿಡ್ತಾನೆ ಚಂದ್ರಗ್ರಹ.
ರೋಗ ನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತಾನೆ. ರೋಗ ನಿರೋಧಕ ಶಕ್ತಿನ ದುರ್ಬಲಗೊಳಿಸೋದು ಚಂದ್ರಗ್ರಹ. ರಕ್ತ ಹೆಪ್ಪುಗಟ್ಟುವಿಕೆ. ನೋಡಿ, ಚಳಿಗಾಲದಲ್ಲೆಲ್ಲ ರಕ್ತ ಹೆಪ್ಪುಗಟ್ಟಿಬಿಡುತ್ತೆ. ಮೊದಲೇ ಚಂದ್ರ ಒಂದು ಶೀತಗ್ರಹ, ಕೋಲ್ಡು. ಅದರಲ್ಲೂ ಈ ಕೋಲ್ಡಲ್ಲಿ ರಕ್ತ ಹೆಪ್ಪುಗಟ್ಟೋಕ್ಕೆ ಕಾರಣ ಮಾಡ್ತಾನೆ ವೀಕ್ಷಕರೇ. ಅದರಲ್ಲಿ ಚಂದ್ರ ಡಿಗ್ರಿ ವೈಸ್ ಎಷ್ಟನೇ ಮನೇಲಿದ್ದಾನೆ ಅಂತ ನೋಡಬೇಕು. ಎಂಟು ಮತ್ತು ಹನ್ನೆರಡರಲ್ಲಿದ್ದರೆ ಜಾಸ್ತಿ ಸಮಸ್ಯೆ, ಓಕೆನಾ? ಇವೆಲ್ಲವಕ್ಕೂ ಸ್ವಲ್ಪ ರಿಲೀಫ್ ಮಾಡ್ತಾನೆ. ಆದ್ದರಿಂದ ಚಂದ್ರ ಈ ಥರ ಸಮಸ್ಯೆ ಇದ್ದಾಗ ಚಂದ್ರಗ್ರಹಕ್ಕೆ ಪರಿಹಾರವನ್ನು ಮಾಡ್ಕೊಬೇಕು ವೀಕ್ಷಕರೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಗ್ರಹದ ಬಗ್ಗೆ, ಆ ಗ್ರಹ ಕೊಡುವ ರೋಗಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನಮಸ್ಕಾರ. ಓಂ ನಮಃ ಶಿವಾಯ.